ಪ್ಯಾಂಡಮಿಕ್ ಟೈಮಲ್ಲೂ ನೀವು ಹಲವಾರು ಜನರಿಗೆ ರೇಷನ್ ಕೊಟ್ಟಿದ್ದೀರಾ. ಸೊ ಈಗ ಅದಕ್ಕೆ ಒಂದು ರೀತಿ ಕನೆಕ್ಟ್ ಆಗ್ತಾ ಇದೆ.
ಸೊ ಒಂದು ವೇಳೆ ಒಂದು ಅನ್ನಪೂರ್ಣೇಶ್ವರಿ ಆಶೀರ್ವಾದ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. And I always believe that ನಮಗೆ if you earning hundred rupees, you should at least donate ten rupees out of that hundred rupees.
ಇನ್ನು ನನ್ನ ಪ್ರಶ್ನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಭಿಮಾನಿಗಳು ಪ್ರಶ್ನೆ ಆಗಿರುತ್ತೆ. ಈ ರೀತಿ ಅಂತ ಬಂದಾಗ, ಒಂದು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ಬಂದಾಗ, ಯಾವತ್ತೂ ರಾಗಿಣಿಯವರು ರೇಷನ್ ಹೋಗಿ ತಗೊಂಡಿದ್ದಾರಾ? ಈ ರೀತಿ ಕ್ಯೂ ಅಲ್ಲಿ ನಿಂತಿದ್ದಾರಾ?
I gone ತಗೊಂಡಿದ್ದೀನಿ, but I think maximum my mother goes to buy rations. ನಾನು ಅಡುಗೆ ಮಾಡ್ತೀನಿ, ನಾನು ಅಡುಗೆ ಮಾಡೋದಿಷ್ಟ, ತಿನ್ಸೋದಿಷ್ಟ, ಬಟ್ ಅದು ರಾ ಮಟೀರಿಯಲ್ಸ್ ಕ್ರೆಡಿಟ್ ಬೇರೆ ಯಾರಿಗೆ ಹೋಗ್ಬೇಕು.
ಯಾರ ಹತ್ರ ಕಲ್ತ್ರಿ ಅಡಿಗೆ ಅಷ್ಟು ಚೆನ್ನಾಗಿ ಮಾಡ್ತೀರಿ? ಯಾಕಂದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ಆಗಾಗ ಪೋಸ್ಟ್ ಮಾಡ್ತಾ ಇರ್ತೀರಾ.
ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಕಲಿತೆ. And my mother is a fantastic cook, my father is a very good cook.
Mass queen, Sandalwood mass queen ಅಂತಾನೆ ಇವ್ರನ್ನ ಕರೀತಾರೆ. ಅವರೇ ragini dwivedi ಅವರು. ಸಾಕಷ್ಟು ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಸದ್ಯಕ್ಕೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿದ್ದಾರೆ. ಯಾವ ರೀತಿ, ಯಾಕೆ ಅನ್ನುವಂಥದ್ದನ್ನ ಕೇಳ್ತೀನಿ. ಮೇಡಮ್ ನಮಸ್ತೆ. ಕಮರ್ಷಿಯಲ್ ಬಿಟ್ಬಿಟ್ಟು ಕಮರ್ಷಿಯಲ್ ಬಿಟ್ಬಿಟ್ಟು ಹೊಸ ರೀತಿ ಪ್ರಾಜೆಕ್ಟ್ ಕಥಾ ಹಂದರಗಳನ್ನ ನೀವು ಚೂಸ್ ಮಾಡ್ತಾ ಇದ್ದೀರಾ. ರಿಯಲಿ ಹ್ಯಾಟ್ಸ್ ಆಫ್. ಒಂದು ರೀತಿ ಈ ರೀತಿ ಪ್ರಾಜೆಕ್ಟ್ಗಳನ್ನ ಹೀರೋಯಿನ್ಸ್ ಅಲ್ಲಿ ಅಂದ್ರೆ ಅವ್ರಿಗೆ ಬರುವಂಥದ್ದು ಇರ್ಬೋದು, ಅಪ್ರೋಚ್ ಬಂದೇ ಬರುತ್ತೆ, ಬಟ್ ಅವ್ರು ಅದನ್ನ ಅಕ್ಸೆಪ್ಟ್ ಮಾಡುವಂಥದ್ದು ಬಹಳ ಕಷ್ಟ. ಈಗ ನೀವು ಮಾಡಿದ್ದೀರಾ.
ಸಿ, ಒಂದು ಆ್ಯಕ್ಟರ್ದು ಒಂದು ಸ್ಪೆಸಿಫಿಕ್ ಇಮೇಜನ್ನು ಯೂಶ್ವಲ್ ಆಗಿ ಅವ್ರ ಫ್ಯಾನ್ಸ್ ಆಗಲಿ ಜನ ಆಗಲಿ ಮಾಡ್ತಾರೆ. ಆ್ಯಂಡ್ ನನಗೆ ಒಬ್ಬ ಆ್ಯಕ್ಟರ್ ಆಗಿ I've always been very very experimental. ನನಗೆ ಯಾವ ಥರದ್ದು ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಕತೆ ಬಂದರೆ I am always very happy to do. So ಈ ಒಂದು ಕತೆ ಬಂದಾಗ ನಾವು ತುಂಬ ಸೋಷಲ್ ವರ್ಕ್ ಮಾಡ್ತೀವಿ, ನಾವು ತುಂಬ ಸೋಷಲ್ ಕಾಸಸ್ನ ಲೈಕ್ you know promote ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಥ್ರೂ my trust. And ಕೆಲವೊಂದು ವಿಷಯಗಳು ಇದೆ ಅಂತ ಆಚೆ ಬರಬೇಕು, ಜನ ಗೊತ್ತಾಗಬೇಕು. ರಿಯಾಲಿಟಿ ಫಿಲ್ಮ್ಸ್, ರಿಯಾಲಿಟಿ ಕಾಂಟೆಂಟ್ ತುಂಬಾ ಇಂಪಾರ್ಟೆಂಟ್ ಆಗಿದೆ ಇವಾಗ. See, we do all kinds of films, commercial ಮಾಡ್ತೀವಿ, ವೈಲೆನ್ಸ್ ಮಾಡ್ತೀವಿ, ಲವ್ ಸ್ಟೋರೀಸ್ ಮಾಡ್ತೀವಿ, ಆ್ಯಕ್ಷನ್ ಮಾಡ್ತೀವಿ, but nobody is talking about the real issues in the society ಅಂತ ನನಗನ್ಸುತ್ತೆ. ಸೊ ಈ ಸಿನಿಮಾ ಮೂಲಕ we want to bring out one of the most non talked about topics. ಅಂದರೆ ರಾಷನ್ಗಳ ರಾಷನ್ ಅಂಗಡಿಗಳಲ್ಲಿ ರಾಷನ್ ಕಾರ್ಡ್ಸ್ ಹಿಂದೆ ಆ್ಯಕ್ಚುಲ್ ಆಗಿ ಏನಿದೆ, ಏನು ಕತೆ ಇದೆ, ಏನಾಗುತ್ತೆ, ಏನು ನಡೀತಾ ಇದೆ ನಮ್ಮ ಸೊಸೈಟಿಯಲ್ಲಿ. Because see, a ration card holder is eighty percent of the population of this country. So ಯಾರಿಗೆ ಏನು ತಲುಪಿಸ್ಬೇಕು, ಏನು ಸಿಗಬೇಕು, ಆಗ್ತಿದೆಯಾ ಇಲ್ವಾ, ಏನು ನಡೀತಾ ಇದೆ, ಒಳ್ಳೆದನ್ನ ಕೆಟ್ಟದನ್ನ ಎಲ್ಲ ಒಂದು ತೋರಿಸ್ಬೇಕು ಅಂತ ಒಂದು ಅಭಿಪ್ರಾಯ ಮಾಡ್ತಾ ಇದ್ದೀವಿ. So I think it's very important for us to do socially relevant films, spiritually related films. ಯಾಕಂದರೆ ಈ ಜನರೇಷನ್ಗೆ ಗೊತ್ತಾಗಬೇಕು ದಟ್ ನಾವು ಇರ್ತಾ ಇರೋದು ದೇಶದಲ್ಲಿ ಆ್ಯಕ್ಚುಲಾಗಿ ಏನು ನಡೀತಾ ಇದೆ. So when you know the truth, that's when you can accept it and then move ahead and work towards it ಅಂತ. So yeah, it's it's a very exciting film. I
Actually pandemic ಟೈಮಲ್ಲೂ ನೀವು ಹಲವಾರು ಜನರಿಗೆ ರೇಷನ್ ಕೊಟ್ಟಿದ್ದೀರಾ. ಸೊ ಈಗ ಅದಕ್ಕೆ ಒಂದು ರೀತಿ ಕನೆಕ್ಟ್ ಆಗ್ತಾ ಇದೆ.
ಇರ್ಬೋದೇನೋ ಪ್ರಾಬಬಲಿ, because C, ನಾನು ಒಂದು ಬ್ರಿಡ್ಜ್ ಆಗಿದೆ. ಎಲ್ಲರೂ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಾನೇ ಮಾಡಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ತುಂಬಾ ಹೆಲ್ಪ್ ಮಾಡಿದ್ರು, ರಾಷನ್ಗಾಗಲಿ, ಆಮೇಲೆ ಕಿಟ್ಸ್ಗಾಗಲಿ, ಆಮೇಲೆ ಊಟ ವಿಷಯ ಆಗಲಿ. ಸೊ ಒಂದು ವೇಳೆ ಒಂದು ಅನ್ನಪೂರ್ಣೇಶ್ವರಿ ಆಶೀರ್ವಾದ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. And I always believe that ನಮಗೆ if you earning hundred rupees, you should at least donate ten rupees out of that hundred rupees, so that there's a balance in the society ಅಂತ, and it gives you a lot of um, mental peace, happiness.
Ration card Ragini ಅವ್ರ ಹತ್ರ ಇದೆಯಾ?
ಇದೆ, ಅಫ್ಕೋರ್ಸ್ ಇದೆ ಇದೆ ಅಫ್ಕೋರ್ಸ್ ಇದೆ, ಯಾಕಿಲ್ಲ?
ಸುಮ್ಮನೆ ಒಂದು ಪ್ರಶ್ನೆ.
ಎಲ್ಲರೂ ಅಧಿಕಾರ ಅದು. ಬಟ್ ಯಾರಿಗೆ ಆ್ಯಕ್ಚುಲಾಗಿ ನಿಜವಾಗ್ಲೂ ತಲುಪಿಸ್ಬೇಕು ಅವ್ರಿಗೆ ತಲುಪ್ಸಲ್ಲ ಅಷ್ಟೇ. ಎಲ್ಲರ ಹತ್ರ ಇದೆ.
ಸೊ ಈ ನನ್ನ ಪ್ರಶ್ನೆ ಹೊ- ಅನ್ನೋದಕ್ಕಿಂತ ಹೆಚ್ಚಾಗಿ ಅಭಿಮಾನಿಗಳು ಪ್ರಶ್ನೆ ಆಗಿರುತ್ತೆ. ಈ ರೀತಿ ಅಂತ ಬಂದಾಗ, ಒಂದು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ಬಂದಾಗ, ಆ, ಯಾವತ್ತಾದ್ರೂ ರಾಗಿಣಿಯವರು ರೇಷನ್ ಹೋಗಿ ತಗೊಂಡಿದ್ದಾರಾ? ಈ ರೀತಿ ಕ್ಯೂ ಅಲ್ಲಿ ನಿಂತಿದ್ದಾರಾ?
ಹಂಡ್ರೆಡ್ ಪರ್ಸೆಂಟ್, ಯಾಕಿಲ್ಲ? ಸೊ ನಾವು ಇದ್ದಿದ್ದು ಜನರೇಷನಲ್ಲಿ you don't call it ration ಅಂಗಡಿ, because everybody wants to be modern and wants to be like, okay, ಇವತ್ತಿನ ಜನ್ರೇಷನ್. ಸೊ ಸೂಪರ್ ಮಾರ್ಕೆಟ್ಸ್ ಕನ್ ಅಂತಾರೆ ಅಥವಾ ಟೌನ್ ಮಾರ್ಕೆಟ್ ಅಂತಾರೆ, ಅಥವಾ ಅಂದರೆ ಒಂದು ಫ್ಯಾನ್ಸಿ ಫ್ಯಾನ್ಸಿ ಹೆಸರುಗಳು ಇರಬೇಕು ಅಂತ. ಬಟ್ ಯಾ, ರಾಷನ್ ಅಂಗಡಿ is everywhere. Big ration ಅಂಗಡಿ, ಸ್ಮಾಲ್ ರಾಷನ್ ಅಂಗಡಿ, ಆ ಥರನೂ ಕರಿಬೋದಲ್ವಾ? ಸೂಪರ್ ಮಾರ್ಕೆಟ್ ಅನ್ನೋದು ವರ್ಡ್ ಯಾಕೆ ಬಂದಿದೆ ಅಂತ. ಐವ್ ಗಾನ್, ತಗೊಂಡಿದ್ದೀನಿ, but I think maximum my mother goes to buy rations. ನಾನು ಅಡುಗೆ ಮಾಡ್ತೀನಿ, ನಾನು ಅಡುಗೆ ಮಾಡೋದಿಷ್ಟ, ತಿನ್ಸೋದಿಷ್ಟ, ಬಟ್ ಅದು ರಾ ಮಟೀರಿಯಲ್ಸ್ ಕ್ರೆಡಿಟ್ ಬೇರೆ ಯಾರಿಗೆ ಹೋಗಬೇಕು.
ಯಾರ ಹತ್ರ ಕಲ್ತ್ರಿ ಅಡಿಗೆ ಅಷ್ಟು ಚೆನ್ನಾಗಿ ಮಾಡ್ತೀರಿ? ಯಾಕಂದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ಆಗಾಗ ಪೋಸ್ಟ್ ಮಾಡ್ತಾ ಇರ್ತೀರಾ.
ಆ್ಯಕ್ಚುಲಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಕಲಿತೆ. And my mother is a fantastic cook, my father is a very good cook, my brother is very very good, ಅಂದರೆ is very good. So maybe ಜೀನ್ಸಲ್ಲಿ ಬಂದಿರಬೇಕು ಒಂದು ಸ್ವಲ್ಪ, ಗೊತ್ತೇ ಆಗಿಲ್ಲ ಎಷ್ಟು ವರ್ಷ. Covid taught us so many new things ಅಲ್ವಾ? ಸೊ ಯಾ.
ಒಂದ್ ಕಡೆ ತುಪ್ಪದ ಬೆಡಗಿ ಅಂತಿದ್ರು, ಈಗ ಮಾಸ್ ಕ್ವೀನ್ ಅಂತಾರೆ. ಅದಕ್ಕೆ ತಕ್ಕನಾಗೆ ಆಕ್ಷನ್ ಸೀಕ್ವೆನ್ಸ್ ಎಲ್ಲ ಮಾಡ್ತಾ ಇದ್ದೀರಾ, ಪೆಟ್ಟುಗಳನ್ನ ಮಾಡ್ಕೋತಾ ಇದ್ದೀರಾ.
ಯಾ, ನಿಂತ್ಕೊಳ್ಳೋಕೆ ಆಗ್ತಿಲ್ಲ ನನಗೆ. I have a ligament tear in my right knee and ಲೆಫ್ಟಲ್ಲಿ sprain ಇದೆ. ಶೋಲ್ಡರಲ್ಲಿ I think this muscle is something is wrong. So yeah, Vrishabha shooting ನಡೀತಾ ಇದೆ ಸದ್ಯಕ್ಕೆ ವಿತ್ ಮೋಹನ್ ಲಾಲ್ ಸರ್, ಆ್ಯಂಡ್ ಅದ್ರದ್ದು ಅದರಲ್ಲಿ ಆ್ಯಕ್ಷನ್ ಸೀಕ್ವೆನ್ಸಸ್ ಇದೆ. So just I do my own stunts, ಎಲ್ಲರಿಗೂ ಗೊತ್ತಿರೋ ವಿಷಯ ಅದು. So
ಹ್ಮ್ ಹೌದು, you do, but ಈ ರೀತಿ ಪೆಟ್ಟನ್ ಮಾಡ್ಕೋಬೇಡಿ ಅಂತ ಅಭಿಮಾನಿಗಳು ಕೇಳ್ತಾರೆ.
there is there is risk in everything. ಲೈಫಲ್ಲಿ ರಿಸ್ಕ್ ತಗೊಂಡಿಲ್ಲ ಅಂದರೆ ಏನು ಮಾಡ್ತಾರೆ ಇಲ್ಲಿ?
You take risk.
You should take risks. Only then you will know if it's a good or a bad, no? ರಿಸ್ಕೇ ತೊಗೊಂಡಿಲ್ಲ ಅಂದರೆ you are not like ಒಂದು ಒಂದು ಹ್ಯೂಮನ್ ಆಗಿ, ಒಂದು ಮನುಷ್ಯನಾಗಿ you should always take risks.
ಇನ್ನು ಇತ್ತೀಚೆಗಷ್ಟೇ ಸಂಜು ವೆಡ್ಸ್ ಗೀತಾ ಸಿನಿಮಾ ರಿಲೀಸ್ ಆಯಿತು. ಕೆಲವೊಂದು ಕಾರಣಾಂತರಗಳಿಂದ ಈಗ ಮತ್ತೆ ಮರು ಬಿಡುಗಡೆ ಆಗ್ತಾ ಇದೆ ಅನ್ನುವಂಥದ್ದನ್ನ ಈಗಾಗಲೇ ಚಿತ್ರತಂಡ ತಿಳಿಸಿದೆ. ಸೊ ಯಾಕೆ ಆ ರೀತಿ ಒಂದು ತಾತ್ಕಾಲಿಕ ಕೆಲಸಗಳಾಯ್ತು?
ಸಿ, ನಾನು ಆ್ಯಕ್ಚುಲಿ ಗೊತ್ತೇ ಇಲ್ಲ ಸಂಜು ವೆಡ್ಸ್ ಗೀತಾ ರಿಲೀಸ್ ಆಯಿತು ಅಂತ. ಆ್ಯಂಡ್ ಒಂದು ನಿಜವಾಗ್ಲೂ ಹೇಳಬೇಕು ಅಂದರೆ I am very upset with everybody, like because ಗೊತ್ತಿಲ್ಲ ಅದೇ ನಾವು ಅಷ್ಟು ಸೀನಿಯರ್ ಆರ್ಟಿಸ್ಟ್ ಆಗಿ ಒಂದು ಸಿನಿಮಾದಲ್ಲಿ ಭಾಗವಹಿಸ್ತೀವಿ ಅಂದರೆ, ಪಾತ್ರ ಮಾಡ್ತೀವಿ ಅಂದರೆ, ಆಮೇಲೆ ಸಡನ್ ಆಗಿ ಕೆಲವೊಂದು ಪೋರ್ಷನ್ಸ್ ಇರಲ್ಲ ಸಿನಿಮಾದಲ್ಲಿ. ಸೊ ಇವಾಗ ಒಂದು ಸೆಂಟ್ರಿಕ್ ಕ್ಯಾರೆಕ್ಟರ್ ಪೋರ್ಷನ್ಸ್ ಇಲ್ಲ ಅಂದರೆ ಕತೆಗೆ ಏನು ಬೆಲೆ ಇಲ್ಲ, ಕನೆಕ್ಟ್ ಕತೆಯಲ್ಲಿ ಕನೆಕ್ಟಿವಿಟಿ ಇರಲ್ಲ. ಸೊ ಆ ವಿಷಯವಾಗಿ ಪ್ರಾಬಬ್ಲಿ ಸಿ ಜನ ದಡ್ರು ಇಲ್ಲ. ಇವಾಗ ನೀವು ಯಾರನ್ನ ಹಾಕ್ಕೊಂಡು ಸಿನಿಮಾ ಮಾಡ್ತಿದ್ದೀರಾ, ಆ ಸಿನಿಮಾದಲ್ಲಿ ನೀವು ಕತೆ ತಕ್ಕಂಗೆ ತೋರಿಸ್ಬೇಕು. ಏನೋ ಒಂದು ತೋರ್ಸೋಕೆ ಹೋದರೆ ಅದೇ ಆಗುತ್ತೆ. ಆ್ಯಂಡ್ ರೀ ರಿಲೀಸು ಗೊತ್ತಿಲ್ಲ ವಿಷಯ ನನಗೆ, ರಿಲೀಸ್ ಆಗಿದ್ದು ವಿಷಯ ಗೊತ್ತಿಲ್ಲ, because ಯಾರೂ ನನಗೆ ಇನ್ಫಾರ್ಮ್ ಮಾಡಿಲ್ಲ. ಆ್ಯಂಡ್ ನಾನು ಬಾಂಬೆಯಲ್ಲಿದ್ದೆ, ಶೂಟಿಂಗ್ ಮಾಡ್ತಾಯಿದ್ದೆ. ಆ್ಯಂಡ್ ಇವಾಗ ರೀ ರಿಲೀಸ್ ಆಗ್ತಿರೋದು ಗೊತ್ತಿಲ್ಲ ನನಗೆ, ನಿಮ್ಮಿಂದಾನೇ ಗೊತ್ತಾಗ್ತಿದೆ.
ಸೊ ನಿಮ್ ನಿಮ್ದು ರಚಿತಾ ಅವ್ರ ಕಾಂಬಿನೇಷನ್ ಆ ಒಂದು ಸಾಂಗ್ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ರು, ಥಿಯೇಟ್ರಲ್ಲಿ ಸಹ ಎಂಜಾಯ್ ಮಾಡಿದ್ರು. ಅದು ಬಂದಾಗ ಸ್ಟೆಪ್ಸ್ ಕೂಡ ಹಾಕಿದ್ರು, ಒಂದು ಹುಕ್ ಸ್ಟೆಪ್ ಕೂಡ ಟ್ರೈ ಮಾಡಿದ್ರು ಥಿಯೇಟ್ರಲ್ಲಿ, ನಾವು ಸಹ ನೋಡಿದ್ದೀವಿ. ಬಟ್ ಈ ಸಿನಿಮಾ ತುಂಬ ಚೆನ್ನಾಗಿ ಹೋಗ್ಬೇಕಿತ್ತು, ಅಂಥದ್ರಲ್ಲಿ ಸ್ಟಾಪ್ ಆಯಿತು, ಮತ್ತೆ ರೀ ರಿಲೀಸ್ ಆಗ್ತಿದೆ. ಬಟ್ ನಿಮಗೂ ಕೂಡ ಈ ಮಾಹಿತಿ ಗೊತ್ತಿಲ್ಲ ಅನ್ನೋದಾದ್ರೆ ಹೇಗೆ? ಚಿತ್ರತಂಡ ಏನು ಕರೆಕ್ಟಿವ್ ಆಗಿರ್ಲಿಲ್ಲ?
No, the communication was never there because ನಾನು ಅಫ್ಕೋರ್ಸ್ ನಾನು ಬ್ಯುಸಿ ಇದ್ದೀನಿ ನನ್ನ ವರ್ಕಲ್ಲಿ. ಆ್ಯಂಡ್ ಮೀ ಆ್ಯಂಡ್ ರಚ್ ಒಂದು ಎರಡು ಸೀನಿಯರ್ ಎಸ್ಟಾಬ್ಲಿಷ್ಡ್ ಆ್ಯಕ್ಟ್ರೆಸಸ್ ಒಂದು ಸತಿ ಸ್ಕ್ರೀನ್ ಮೇಲೆ ಬಂದರೆ it should be one of the most hype thing in in the industry. And ಇಷ್ಟು ಚೆನ್ನಾಗಿರೋದು ಸಾಂಗು, ಕಥೆನೂ ಚೆನ್ನಾಗಿತ್ತು. ಇವಾಗ ಇಪ್ಪತ್ತು ನಿಮಿಷ ನೀವೇ ಅಂದ್ಕೊಳ್ಳಿ, ಇಪ್ಪತ್ತು ನಿಮಿಷ ಮತ್ತೆ ಆ್ಯಡ್ ಮಾಡಿ ಮಾಡ್ತಿದ್ರಂದರೆ ಅದು ಇಪ್ಪತ್ತು ನಿಮಿಷ ಎಲ್ಲೋಯ್ತು, ಸಿಂಪಲ್. ಆ್ಯಂಡ್ ನನ್ನ ಕಾರಣ ಗೊತ್ತಿಲ್ಲ, ನಾನು ಯಾಕೆ ಅಂತ ಆಯಿತು ಅಂತ ಗೊತ್ತಿಲ್ಲ, ಯಾರು ಮಾಡಿದ್ದು, ಯಾರು ಹಿಂದೆ ಆಗಿರೋದು. ಸಿ ಸಿನಿಮಾ ಸಿನಿಮಾ ಥರ ನೋಡ್ಬೇಕು ನೀವು, ಯಾರು ಇನ್ಫ್ಲೂಯೆನ್ಸ್ ಆಗಲಿ, ಯಾರ ಹೆಸರಾಗಲಿ ಅದೆಲ್ಲ ನೋಡ್ಕೊಂಡು ಮಾಡಬಾರ್ದು ನೀವು. ಸಿನಿಮಾ ಕತೆ ತಕ್ಕಂಗಿರಬೇಕು. So whoever is responsible for this has affected the film. So films are the most important. ಫಿಲ್ಮ್ಸ್ಗಿಂತ ಜಾಸ್ತಿ ಏನೂ ಇರಬಾರ್ದು. ಅಲ್ಟಿಮೇಟ್ಲಿ ಅದೇ ಕೌಂಟ್ ಆಗೋದು ತಾನೇ. ಕ್ಯಾ ನಿಮ್ಮ ಕ್ಯಾರೆಕ್ಟರು, ನಿಮ್ಮ ಕತೆ, ನಿಮ್ಮ ಡೈರೆಕ್ಷನ್, ನಿಮ್ಮ ನೀವು ಯಾವ ಥರ ಪರ್ಫಾರ್ಮ್ ಮಾಡಿದರೆ ಅದೇ ಕೌಂಟ್ ಆಗುತ್ತೆ. ಸುಮ್ಮನೆ ಸುಮ್ಮನೆ ದೊಡ್ಡ ಮಾತು ಮಾತಾಡೋದ್ರಲ್ಲಿ, ಆಮೇಲೆ ಏನೇನೋ ಮಾತಾಡೋದ್ರಲ್ಲಿ, ಇದು ಅದು ಅಂತ ಹೇಳಿದ್ರೆ ಅದೇ ಪ್ರಯೋಜನ ಇಲ್ಲ. You are an actor, you are a director, you are like it's a film. That is professionalism, maintain that.
Cinema ಕ್ಷೇತ್ರ ಜೊತೆಗೆ ಹಲವಾರು ಕ್ಷೇತ್ರಗಳಲ್ಲಿ ನೀವು ಹೆಣ್ಮಕ್ಳಿಗೆ ಬಹಳಷ್ಟು ಇನ್ಸ್ಪಿರೇಷನ್. ಯಾಕಂದ್ರೆ ಕೆಲವೊಂದು ವೆರಿಫಿಕೇಶನ್ಸ್ ಲೈಫಲ್ಲಾದ್ರೂ ಎದೆ ಕುಗ್ಗದೆ ನೀವು ಗಟ್ಟಿಗಿತ್ತಿಯಾಗಿ ನಿಂತಿದ್ದೀರಾ, ಶುಭಾರಂಭ ಮಾಡಿದ್ದೀರಾ ಈ ಒಂದು ವರ್ಷದಲ್ಲಿ. ನಾನೇನು ಅದನ್ನ ಹೇಳಕ್ ಇಷ್ಟಪಡಲ್ಲ, ಬಟ್ ನಿಮ್ಮ
No no I ನಾನು ಯಾವತ್ತೂ ಹೇಳ್ತೀನಿ, ಸತ್ಯಮೇವ ಜಯತೆ ಅಂತ ಹೇಳ್ತಾರಲ್ಲ. See, it's very important to stand your ground. ನಾವು ಲೈಫಲ್ಲಿ ತಪ್ಪೇ ತಪ್ಪು ಮಾಡದೆ ತಪ್ಪು ಮಾಡಿಲ್ಲ ಅಂದರೆ ನಾವು ಯಾರಿಗೂ ಹೆದರ್ಕೋಬಾರ್ದು. ತಪ್ಪು ಮಾಡಿದ್ದೀವಿ, ಕ್ಷಮೆ ಕೇಳಬೇಕು ಅಷ್ಟೇ, ಇಲ್ಲ ಅನುಭವಿಸ್ಬೇಕು. And it's a karmic cycle. Nobody can stay away from You know experiencing what it is. ನೀವು ತಪ್ಪು ಮಾಡಿದ್ರೆ ತಪ್ಪನ್ನು ಅನುಭವಿಸ್ತೀರಾ, ಒಳ್ಳೇದು ಮಾಡಿದ್ರೆ ಒಳ್ಳೇದನ್ನ ಅನುಭವಿಸ್ತೀರಾ. ಸೊ ಪೇಷನ್ಸ್ ಆ್ಯಂಡ್ ಜಸ್ಟ್ ದೇವ್ರ ಮೇಲೆ ನಂಬಿಕೆ, ಲಾ ಮೇಲೆ ನಂಬಿಕೆ.
Thank you thank you so much ma'am, all the best ನಿಮ್ಮ ಫರ್ದರ್ ಪ್ರಾಜೆಕ್ಟ್ಗೆ. ಇದಿಷ್ಟು ragini dwivedi ಅವರ ಮಾತಾಗಿತ್ತು. ಕೊನೆಯಲ್ಲಿ ಅವರು ಒಂದು ಕ್ಲಾರಿಫಿಕೇಶನ್ ಕೊಟ್ಟರು. ಅಂದ್ರೆ ಈ ವರ್ಷವೇ ಅವರು ಡ್ರಗ್ ಕೇಸ್ ಖುಲಾಸೆ ಆಗಿರುವಂತಹ ಒಂದು ವಿಚಾರವನ್ನ, ಕ್ವಾಶ್ ಆಗಿರುವಂತಹ ವಿಚಾರವನ್ನ ಅವರು ರಿಯಾಕ್ಟ್ ಮಾಡಿರುವಂಥದ್ದು ತುಂಬಾ ಅರ್ಥಪೂರ್ಣವಾಗಿ ಅವ್ರು ಹೇಳಿದ್ದಾರೆ. ನ್ಯಾಯಕ್ಕೆ ಯಾವಾಗಲೂ ಸತ್ಯ ಇದೆ, ಜಸ್ಟಿಸ್ ನಮಗೆ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.